ಶ್ರೀನಿವಾಸಪುರ ಸುದ್ದಿ. ಅದ್ದೂರಿಯಾಗಿ ಗಣೇಶ ಮೆರವಣಿಗೆಯನ್ನು ಶ್ರೀ ವಿನಾಯಕ ಯುವಕರ ಸೇವಾ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಬೀದಿಗಳಲ್ಲಿ ಗಣೇಶ ಮೆರವಣಿಗೆಯನ್ನು ಡೊಳ್ಳು ಕುಣಿತ, ಯುವಕರು ಡ್ಯಾನ್ಸ್ ಮಾಡುತ್ತಾ ಬೀದಿಗಳಲ್ಲಿ ಮೆರವಣಿಗೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗಡಿ ಗ್ರಾಮ ಪಂಚಾಯಿತಿ ಪುಲಗೂರಕೋಟೆ ಗ್ರಾಮದಲ್ಲಿ ಗಣೇಶ ಮೆರವಣಿಗೆ ಹಾಗೂ ವಿಸರ್ಜನೆ. ಗ್ರಾಮದ ಯುವಕರು ಮಾತನಾಡುತ್ತಾ, ಸುಮಾರು 10 ವರ್ಷಗಳಿಂದ ಗಣೇಶ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೇವೆ. ಗ್ರಾಮದ ಹಲವು ಹಿರಿಯ ಮುಖಂಡರು ಹಾಗೂ ಊರಿನ ಗ್ರಾಮಸ್ಥರ ಸಹಕಾರದಿಂದ ಯಾವುದೇ ಅಡೆತಡೆಗಳಿಲ್ಲದೆ ಕಾನೂನಾತ್ಮಕವಾಗಿ ಗ್ರಾಮದ ಯುವಕರೆಲ್ಲರೂ ಸೇರಿ ಗಣೇಶ ಮೆರವಣಿಗೆ ಹಾಗೂ ವಿಸರ್ಜನೆಯ ವೇಳೆಯಲ್ಲಿ ಅನ್ನಪ್ರಸಾದ ಮಾಡುವುದಾಗಿ ತಿಳಿಸಿದರು.
ನನ್ನ ಹೆಸರು ಮಂಜುನಾಥ. ಪುಲಗೂರುಕೋಟೆ ಗ್ರಾಮದ ವತಿಯಿಂದ ಎಲ್ಲ ಯುವಕರು ಸೇರಿ ಸುಮಾರು ಒಂದು 10 ವರ್ಷದಿಂದ ಗಣೇಶ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಇದೇ ಸರಿ ಕೂಡ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಯುವಕರ ಸಪೋರ್ಟಿಂದ ಹಾಗೂ ದೊಡ್ಡವರ ಸಪೋರ್ಟಿಂದ ಅದೇ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಿರ ಸಕಾರಾತ್ಮಕವಾಗಿ ನಡೀತಾ ಇದೆ. ಎಲ್ಲ ಎಲ್ಲ ಯುವಕರ ಸಪೋರ್ಟು ನಮಗಿದೆ, ಎಲ್ಲ ದೊಡ್ಡವ್ರ ಸಪೋರ್ಟು ನಮಗಿದೆ. ಅದರಿಂದನೇ ಈ ಥರ ಚೆನ್ನಾಗೆಲ್ಲ ನಡೀತಾ ಇದೆ.